ಇತ್ತೀಚೆಗಷ್ಟೇ ನೀವೆಲ್ಲರೂ ಕೂಡ ಗಮನಿಸಿರಬಹುದು, ನಿಮ್ಮ ಮನೆಯ ಗೋಡೆಯ ಮೇಲೆ ಅಥವಾ ನಿಮ್ಮ ಮನೆಯ ಬಾಗಿಲಿನ ಮೇಲೆ ಒಂದು ಸ್ಟಿಕ್ಕರ್ನ ಅಂಟಿಸಿರುತ್ತಾರೆ. ಈ ಸ್ಟಿಕ್ಕರ್ ಅನ್ನ ಯಾರೋ ಅಂಟಿಸಿದ್ದಾರೆ, ಇದರ ಹಿಂದೆ ಇರುವ ಕಾರಣವೇನು? ಈ ತರಹ ನಿಮ್ಮ ತಲೆಯಲ್ಲೂ ಕೂಡ ಗೊಂದಲವೂ ಇರಬಹುದು. ನಿಮ್ಮ ಈ ಎಲ್ಲ ಗೊಂದಲಗಳಿಗೂ ಉತ್ತರವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಹಾಯ್ ಹಲೋ ಗಾಯ್ಸ್, ನಮಸ್ತೆ, ನಾನು ನಿಮ್ಮ Tech bro. ಬನ್ನಿ ವಿಡಿಯೋನ ಶುರು ಮಾಡಬಿಡೋಣ. ಹಲವಾರು ಜನ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದರೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ ಹಾಗೂ ಲೈಕ್ ಅನ್ನ ಕೊಡ್ತಾ ಇಲ್ಲ. ದಯವಿಟ್ಟು ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗಗಳ ಬಗ್ಗೆ ಜನಗಣತಿಯನ್ನು ಮಾಡಲು ಈ ಒಂದು ಕಾರ್ಯವನ್ನ ಆರಂಭಿಸಿದೆ. ಸೆಪ್ಟೆಂಬರ್ 22ರಿಂದ ಹಿಡಿದು ಅಕ್ಟೋಬರ್ 7ರವರೆಗೂ ಮನೆ ಮನೆಗೆ ಈ ರೀತಿಯಾಗಿ ಒಂದು ಸಮೀಕ್ಷೆ ಅಥವಾ ಜನಗಣತಿ ನಡೆಯಲಿದೆ. ರಾಜ್ಯದ ಎಲ್ಲ ಜನಗಳ ಶೈಕ್ಷಣಿಕ ಹಾಗೂ ಪರಿಶಿಷ್ಟ ಜಾತಿಗಳ ಬಗ್ಗೆ ಜನಗಣತಿಯನ್ನು ಮಾಡಲಾಗುತ್ತಿದೆ. ನಿಮ್ಮ ಮನೆ ಒಂದೇ ಅಲ್ಲ, ರಾಜ್ಯದ ಎಲ್ಲ ಮನೆಗಳಿಗೂ ಕೂಡ ಈ ರೀತಿ ಒಂದು ಸಮೀಕ್ಷೆ ಆರಂಭವಾಗಿದೆ. ಇದನ್ನು ಹಿಂದುಳಿದ ಆಯೋಗದಿಂದ ಈ ಸಮೀಕ್ಷೆಯನ್ನ ಮಾಡಲಾಗುತ್ತಿದೆ. ದಯವಿಟ್ಟು ನೀವು ಭಯ ಪಡುವ ಅವಶ್ಯಕತೆ ಏನಿಲ್ಲ. ಪ್ರತಿಯೊಂದು ಮನೆಗೂ UHID ಅನ್ನ ನೀಡಲಾಗಿದೆ. ಈ UHID ಅನ್ನು ಯಾವ ರೀತಿ ಕೊಡಲಾಗುತ್ತದೆ ಅಂದರೆ, ನಿಮ್ಮ ಮನೆಗೆ ಗಣತಿದಾರರು ಅಥವಾ ಸಮೀಕ್ಷೆಯ ಆಯೋಗವು ಬಂದು ನಿಮ್ಮ ಮನೆಯ ವಿದ್ಯುತ್ ಮೀಟರ್ನ ಪರಿಶೀಲನೆ ಮಾಡಿ ಅದಕ್ಕೆ ತಕ್ಕಂತೆ ಒಂದು UHID ಅನ್ನು ನಿಮಗೆ ನೀಡುತ್ತಿದ್ದಾರೆ. ನೋಡಿ, ಈ UHID ಅನ್ನ ನೀಡುವುದರಿಂದ ಯಾವುದೇ ಮನೆಯನ್ನು ಕೂಡ ಬಿಟ್ಟು ಹೋಗದಂತೆ ಪ್ರತಿಯೊಂದು ಮನೆಯೂ ಕೂಡ ನಿಖರವಾಗಿ UHID ಅನ್ನ ನೀಡಲು ಅವರಿಗೆ ಗೊತ್ತಾಗುತ್ತದೆ. ಈ ರೀತಿಯಾಗಿ ಎಲ್ಲ ಮನೆಯಲ್ಲೂ ಕೂಡ ಒಂದೊಂದು UHID ಅನ್ನ ಕೊಡ್ತಾರೆ. ಕೊಟ್ಟ ನಂತರ 100ರಿಂದ 150 ಮನೆಗಳನ್ನ ಬ್ಲಾಕ್ಗಳನ್ನಾಗಿ ವಿಂಗಡಿಸುತ್ತಾರೆ. ವಿಂಗಡಿಸಿವರು ಮೇಲಿನ ಸರ್ಕಾರಕ್ಕೆ ಈ ಒಂದು ಸಮೀಕ್ಷೆಯ ರಿಪೋರ್ಟ್ ಅನ್ನ ಕಳಿಸುತ್ತಾರೆ. ಇದಾದ ನಂತರ ಎರಡನೇ ಹಂತದಲ್ಲಿ ಸರ್ಕಾರದ ಕಡೆಯಿಂದ ಬಂದು ನಿಮ್ಮ ಮನೆಯಲ್ಲಿ ಮತ್ತೊಮ್ಮೆ ಜನಗಣತಿಯನ್ನ ಮಾಡುತ್ತಾರೆ. ಒಂದೊಂದು ಬ್ಲಾಕಿಗೆ ಒಬ್ಬೊಬ್ಬ ಅಧಿಕಾರಿಯನ್ನ ನೇಮಿಸುತ್ತಾರೆ. ಆ ಅಧಿಕಾರಿ ಬಂದು ನಿಮ್ಮ ಮನೆಗೆ ಕೆಲವೊಂದು ಕ್ವಶನ್ ಅನ್ನ ಕೇಳುತ್ತಾರೆ. ಅಂದ್ರೆ ನಿಮ್ಮ ವಿದ್ಯಾರ್ಹತೆ ಏನು, ನಿಮ್ಮ ಮನೆಯಲ್ಲಿ ಎಷ್ಟು ಜನ ವಾಸವಾಗಿದ್ದೀರಾ ಮತ್ತು ನಿಮ್ಮ ಕುಟುಂಬದ ಆದಾಯ ಎಷ್ಟು, ಇನ್ನೂ ಹಲವಾರು ಕ್ವಶನ್ಗಳನ್ನ ಕೇಳುತ್ತಾರೆ. ಈ ರೀತಿಯಾಗಿ ಕ್ವಶನ್ ಅನ್ನ ಕೇಳಿ ನಂತರ ಇದರ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಬ್ಮಿಟ್ ಅನ್ನ ಮಾಡುತ್ತಾರೆ. ಈ ಒಂದು ಉದ್ದೇಶದಿಂದಲೇ ನಿಮ್ಮ ಮನೆಯ ಮೇಲೆ ಸ್ಟಿಕ್ಕರ್ನ ಅಂಟಿಸುತ್ತಾರೆ. ಯಾವುದೇ ಭಯಪಡುವ ಅಗತ್ಯತೆ ಇಲ್ಲ. ಇದು ಸರ್ಕಾರದಿಂದ ಅಂಟಿಸುವ ಸ್ಟಿಕ್ಕರ್ ಆಗಿದೆ. ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ನಿಮಗೆ ಬೇಕು ಅಂತಂದರೆ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ತಪ್ಪದೇ ಲೈಕ್ ನೀಡಿ. ಧನ್ಯವಾದಗಳು.